ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನಾನಂತೂ ಮಸ್ತ್ ಅದೇನಿ. ಎಲ್ಲರೂ ವೇಟ್ ಮಾಡ್ಲಿಕ್ಕತ್ತಿದ್ರಿ ಲೈವ್ಗೆ ಯಾವ ರೀತಿ ಜಾಯಿನ್ ಆಗೋದು ಅಂತ ಹೇಳಿ. ಇಷ್ಟು ಹೆಸರು ಬರ್ಲಿಕತ್ತಾವಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿನ ಆಯ್ತು. ಸಬ್ಸ್ಕ್ರೈಬರ್ಸು ಹಂಗೆ ಬರ್ಲಿಕತ್ತೀರಿ. ಒಂದೇನಂದ್ರೆ ನನ್ನ ಚಾನಲ್ಗೆ ನಾನು ಸಬ್ಸ್ಕ್ರೈಬ್ ಆಗ್ರಿ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ನೆಕ್ಸ್ಟ್ ಬರುವಂಥ ವೀಡಿಯೋಸು ನಿಮ್ಗೆ ಫಸ್ಟ್ ಬರಬೇಕಪ್ಪ ಅಂತಂದ್ರೆ ನೀವು ಫಸ್ಟ್ ನೋಡಬೇಕು. ಅಥವಾ ನಿಮ್ಗೆ ಈ ನೀವು ಸಬ್ಸ್ಕ್ರೈಬ ಮಾಡಿಲ್ಲ ನನ್ನ ಚಾನಲ್ನ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಒಂದು ಆಪ್ಷನ್ ಬರ್ತದೆ ಆಲ್ ಅಂತ ಹೇಳಿ. ಆಲ್ ಅಂತ ಯಾಕೆ ಕೊಡ್ರಿ ಅಂತ ಹೇಳ್ತೀನಿ ಅಂದ್ರೆ ಎಲ್ಲ ನೋಟಿಫಿಕೇಶನು ಬರೋದಿಲ್ಲ ನೀವು ಆಲ್ ಅಂತ ಆಪ್ಷನ್ನೇ ಕೊಡದೇ ಇದ್ದರೆ. ಸೊ ನಾನು ಅದಕ್ಕೆ ಹೇಳೋದು, ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಅಲ್ಲೇ ಆಪ್ಷನ್ ಬರುವಂಥ ಆಲ್ ಅನ್ನೋ ಆಪ್ಷನ್ನ ನೀವು ಒತ್ತಿದಾಗಲೇ ನೆಕ್ಸ್ಟ್ ಎಲ್ಲ ಯಾವ್ಯಾವ ನಾನು ವಿಡಿಯೋಸ್ ಬಿಡ್ತೇನಲ್ಲ ಎಲ್ಲ ನೋಟಿಫಿಕೇಶನ್ಸು ನಿಮ್ಗೆ ಬರ್ತಾವ. ಕೆಲವೊಂದಿಷ್ಟು ಜನ ಹೇಳಿದ್ರು ಮೊನ್ನೆ, ಇಲ್ಲ ಸಿಸ್ಟರ್ ನೀವು ಮಾಡಿರುವಂಥ ವೀಡಿಯೋಸ್ ನಾವು ನೋಡಿರಲಿಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ನೀವು ಆಲ್ ಅನ್ನೋ ಆಪ್ಷನ್ ಕೊಟ್ಟಿರಂಗಿಲ್ಲ, ಹಾಗಾಗಿ ಎಲ್ಲ ಒಂದು ವೀಡಿಯೋಸು ನಿಮಗೆ ಬರಂಗಿಲ್ಲ. ಅದ ಒಂದು ಪ್ರಾಬ್ಲಮ್ ಅಷ್ಟೇ. ಭಾಳ ಜನ ಕನೆಕ್ಟ್ ಆದ್ರಿ. ಕನೆಕ್ಟ್ ಆಗೋದು ಅಂದ್ರೆ ಗೊತ್ತಲ್ಲ ನಿಮ್ಗೆ, ಸಬ್ಸ್ಕ್ರೈಬನ್ನು ಆದ್ರಿ. ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಹೇಳೋದು ಇದೇ ರೀಸನ್ಗೋಸ್ಕರ ಕನೆಕ್ಟ್ ಆಗ್ರಿ ಅಂದ್ರೆ ಅದೇ. ಸೊ ಇಲ್ಲಿ ಯಾವ ಒಂದು ಫಾರಮ್ ಫಿಲಪ್ ಅದೆಲ್ಲ ಯಾವುದೂ ಇಲ್ಲ, ಪ್ರೊಸೀಜರ್ಸ್ ಏನೂ ಇಲ್ಲ. ಯಾರು ಬೇಕಾದರೂ ಕ್ಲಾಸ್ಗೆ ಬರ್ಬೋದು, ಯಾರು ಬೇಕಾದ್ರೂ. ಈಗ ಬೇಸಿಕ್ ನನಗೇನು ಬರೋದಿಲ್ಲ ಮಾರ್ಕ್ ಹಾಕಲಿಕ್ಕೆ, ಜಸ್ಟ್ ಏನಂದರೆ ಸೊ ಹೇಳಿ ನಾನು ಯಾವುದೋ ಒಂದು ಇಲ್ಲಿ ಕನ್ಫ್ಯೂಸನ್ನ ಮಾಡ್ಲಿಕ್ಕೆ ಹೋಗಬೇಡ್ರಿ. ಬೇಸಿಕ್ ಫಸ್ಟ್ ಏನಪ್ಪ ನಾವು ಹಾಕುವಂಥ ಡ್ರಾಯಿಂಗ್ ಅಂತಂದ್ರೆ, ನೀವು ಜಸ್ಟ್ ಒಂದು ಬ್ಲೌಸನ್ನು ತೊಗೊಳ್ತೀರಿ, ನಿಮ್ಮ ಹತ್ರ ಇರುವಂಥ ಬ್ಲೌಸನ್ನು ತೊಗೊಂಡು ಬರ್ರಿ. ಆ ಒಂದು ಬ್ಲೌಸ್ನ ಇಟ್ಟು ನಾವು ಫಸ್ಟ್ ಮಾರ್ಕನ್ನು ಹಾಕೋಣ. ನೆಕ್ಸ್ಟ್ ಏನು ಮಾಡೋಣ ಅಂತಂದ್ರೆ, ಡೇ ಬೈ ಡೇ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಯಾವ ಒಂದು ಅಂದರೆ ನಿಮ್ಮ ಒಂದು ಬಟ್ಟೆನೂ ಹೊಲ್ಕೋಬೇಕು. ಸೊ ನಿಮ್ಮ ಮೆಜರ್ಮೆಂಟಿಗೆ ನೀವು ಯಾವ ರೀತಿ ಮೇಜರ್ನ ತೊಗೋಬೇಕು, ಯಾವ ರೀತಿ ನಾವು ಮಾರ್ಕನ್ನು ಹಾಕ್ಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ಕಂಪ್ಲೀಟಾಗಿ ಬೇಸಿಕ್ ನಿಮ್ಮ ಒಂದು ಬ್ಲೌಸ್ನ ಹಿಡಿದು ಬೇರೆಯವ್ರ ಬ್ಲೌಸನ್ನು ಕೂಡ ನೀವು ಸ್ಟಿಚ್ನ ಆರಾಮಾಗಿ ಮಾಡ್ಬೋದು. ಹಂಗೆ ಹೇಳೋದಕ್ಕೆ ನಾನಂತೂ ಪ್ರಯತ್ನ ಮಾಡ್ತೀನಿ. ಈ ಲೈವ್ ನಡೆದಾಗ ನಿಮ್ಗೆ ಮೇಲೆ ಈ ರೀತಿ ತೋರಿಸ್ಲಿಕ್ಕತ್ತಿಲ್ಲ, ನೋಟಿಫಿಕೇಶನ್ ಬಂದಿಲ್ಲ ಅಂತಂದ್ರೆ ನೀವು ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿರಂಗಿಲ್ಲ. ಹಾಗಾಗಿನೇ ಸೊ ನಾ ಫಸ್ಟ್ ಹೇಳೋದಂದ್ರೆ ಸಬ್ಸ್ಕ್ರೈಬನ್ನು ಮಾಡ್ಕೊಂಡ್ರೆ ಮಾತ್ರ ನಿಮ್ಗೆ ನೋಟಿಫಿಕೇಶನ್ಸ್ ಎಲ್ಲದ್ರದ್ದು ಬರ್ತಾವ. ನೀವು ನೋಟಿಫಿಕೇಶನ್ ಬರಂಗಿಲ್ಲ ಅಂತಂದ್ರೆ, ಬರ್ತಿಲ್ಲ ಅಂತಂದ್ರೆ ಸೊ ನೀವು ಸಬ್ಸ್ಕ್ರೈಬನ್ನು ಆಗಿಲ್ಲ ಅಂತ ಹೇಳಿ ತಿಳ್ಕೊಬೇಕಷ್ಟೇ. ಸಬ್ಸ್ಕ್ರೈಬ್ ಆದರೆ ಮಾತ್ರ ನಿಮಗೆ ಲೈವ್ದು ನೋಟಿಫಿಕೇಶನ್ ಬರ್ಲಿಕ್ಕೆ ಸಾಧ್ಯ ಆಗೋದು. ಅದಕ್ಕೋಸ್ಕರನ ಹೇಳೋದು ಸಬ್ಸ್ಕ್ರೈಬನ್ನು ಆಗ್ರಿ, ಕನೆಕ್ಟ್ ಆಗ್ರಿ ಅಂತ. ಇನ್ನು ಭಾಳ ಅಂದ್ರೆ ಭಾಳ ಈಸಿನೇ ಅದ ಲೈವ್ಗೆ ಕನೆಕ್ಟ್ ಆಗೋದು. ಏನಪ್ಪ ಅಂತಂದ್ರೆ ನೀವು ಚಾನಲ್ಗೆ ಅಂದ್ರೆ ಇವಾಗ ಯೂಟ್ಯೂಬಿಗೆ ಬಂದರೆ ಅಂತ ತಿಳ್ಕೊಳ್ರಿ. ಯೂಟ್ಯೂಬ್ ಪೇಜಿಗೆ ಬಂದ ತಕ್ಷಣ ನನ್ನ ಒಂದು ಚಾನಲ್ ನಿಮ್ಗೆ ಮೇನ ಫೋಕಸ್ ಆಗ್ತದೆ. ಸೊ ಇವರು ಲೈವಲ್ಲಿ ಇದ್ದಾರೆ ಅಂತ ಹೇಳಿ ನೀವು ಕನೆಕ್ಟ್ ಆಗ್ಬೋದು. ಸೊ ಇನ್ನು ನಮ್ಗೆ ಅದು ಗೊತ್ತಾಗ್ಲಿಕ್ಕತ್ತಿಲ್ಲ ಅಂತ ಅನ್ನೋರಿಗೆ ಮಾತ್ರ ನಾನು ಇವತ್ತು ಈ ಒಂದು ವಿಡಿಯೋನ ಮಾಡ್ಲಿಕ್ಕತ್ತೀನಿ. ಹೆಂಗೆ ಕನೆಕ್ಟ್ ಆಗಬೇಕು ಅಂದ್ರೆ ನೀವು ಹೆಂಗೆ ಲೈವ್ಗೆ ಬರಬೇಕು, ಇಲ್ಲಿ ಲೈವಲ್ಲಿ ಹೆಂಗೆ ಅಂತಂದ್ರೆ ಸೊ ನೀವು ನನಗೆ ಕಾಣಿಸೋದಿಲ್ಲ, ನಾನು ಮಾತ್ರ ನಿಮ್ಗೆ ಕಾಣಿಸೋದು. ಆದ್ರೆ ನಾನು ಯಾವ ರೀತಿ ಮಾರ್ಕನ್ನು ಹಾಕ್ತೇನೆ ಅದನ್ನು ಮಾತ್ರ ಇಲ್ಲಿ ನೀವು ನೋಡ್ತೀರಷ್ಟೇ. ಅದು ಬಿಟ್ಟರೆ ನೀವು ನನ್ನ ನೋಡ್ಬೋದು, ಆದರೆ ನಾನು ನಿಮ್ಮನ್ನ ನೋಡ್ಲಿಕ್ಕೆ ಆಗೋದ್ರೆ ಎಷ್ಟು ಜನ ಬಂದಾರಂತ ಕೌಂಟ್ ಹಿಡಿಬೋದು ಅಷ್ಟೇ ಹೊರತಾಗಿ ಅದರಲ್ಲಿ ಯಾರು ಯಾರಿಗೂ ಕಾಣಿಸೋದಿಲ್ಲ ನನ್ನ ಹೊರತಾಗಿ ಅಷ್ಟೇ.
ಇನ್ನು ನೀವು ಅನ್ಕೋಬೋದು ನಮ್ಗೆ ಹೆಂಗಪ್ಪ ಮತ್ತು ನಾವು ಕಾಣಿಸಂಗಿಲ್ಲ ಅಂತಂದ್ರೆ ನಾವು ಏನಂತಂದ್ರೆ ಹೆಂಗೆ ಪ್ರಶ್ನೆನ ಕೇಳ್ಬೋದು ಅಂತ. ಏನಾದರೂ ಕ್ವಶನ್ ಇದ್ದರೆ ಸೊ ನೀವು ಕಮೆಂಟ್ನಲ್ಲಿ ಕೆಳಗಡೆ ಬರ್ತಿರ್ತದ, ಸೊ ನೀವು ಕಮೆಂಟನ್ನು ಹಾಕ್ಬೋದು. ನೀವು ಅಕಸ್ಮಾತ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ನಾನು ನೆಕ್ಸ್ಟ್ ಬರುವಂಥ ಲೈವ್ಗಳಿಗೆ ಸಬ್ಸ್ಕ್ರೈಬ್ ಮೋಡನ್ನು ಹಾಕ್ತೀನಿ. ಅಂದರೆ ಪ್ರೈವಸಿಗೋಸ್ಕರ ಯಾರಾದರೂ ಪಬ್ಲಿಕ್ ಎಲ್ಲ ಬರ್ತಿರ್ತದೆ, ಸೊ ಪ್ರೈವಸಿಗೋಸ್ಕರ ನಾನು ಆ ಥರ ಹಾಕೋ ಒಂದು ವಿಚಾರನೂ ಅದ. ಬಟ್ ಈ ಒಂದು ಲೈವ್ ಎಲ್ಲರಿಗೂ ಎಲ್ಲರಿಗೂ ಕ್ಲಿಯರಾಗಿ ಕಾಣಿಸ್ಲಿಕ್ಕತ್ತದ ಇಲ್ಲ ಅಂತಲೂ ನೋಡ್ಬೇಕಾಗ್ತೈತಿ. ಒಬ್ಬೊಬ್ರು ಹಳ್ಳಿಗಳಲ್ಲೆಲ್ಲ ಇರ್ತಾರೆ, ಅವ್ರಿಗೆ ಕರೆಕ್ಟಾಗಿ ಈ ಒಂದು ಲೈವ್ ನಮ್ಗೆ ಕ್ಲೀನಾಗಿ ಕಾಣಿಸ್ಲಿಕ್ಕತ್ತಿಲ್ಲ ಅಂತಂದು ಪ್ರಾಬ್ಲಮ್ ಆಯ್ತಪ್ಪ ಅಂತಂದ್ರೆ ಲೈವನ್ನು ಅಲ್ಲೇ ನಿಂದ್ರಿಸಿ. ಬಟ್ ನಿಮ್ಗೆ ಪಿನ್ ಟು ಪಿನ್ ನಾನು ವಿಡಿಯೋಸ್ ಆದರೂ ಮಾಡಿ ಯಾವ ರೀತಿ ಮೆಜರ್ಮೆಂಟಿಗೆ ಬೇಸಿಕ್ಕಿಂದಾನೇ ಹೇಳ್ಕೊಡೋದಕ್ಕೆ ಪ್ರಯತ್ನ ಅಂತೂ ಮಾಡ್ತೀನಿ. ಇವಾಗ ಜಸ್ಟ್ ಅಂತೂ ನಾವು ಸ್ಟಾರ್ಟಿಂಗ್ ಲೈವನ್ನು ಸ್ಟಾರ್ಟ್ ಮಾಡೋಣ ಅಂತ, ಲೈವ್ ಹೆಂಗೆಲ್ಲ ಹೋಗ್ತದೆ, ಹೆಂಗೆ ರೀಚ್ ಆಗ್ತದೆ ಅಂತ ಹೇಳಿ ಫಸ್ಟ್ ನೋಡೋಣ. ಯಾಕಂದ್ರೆ ನಾನು ನೋಡಿದ ಮಟ್ಟಕ್ಕೆ ಸಿಕ್ಕಾಪಟ್ಟೆ ಜನ ಕನೆಕ್ಟ್ ಆದ್ರಿ. ಆಮೇಲೆ ತಮ್ಮ ಹೆಸರನ್ನು ಕೂಡ ಇಲ್ಲಿ ನೋಂದಾಯಿಸಿದ್ರಿ, ಬಹಳ ಖುಷಿನ ಆತು. ಒಂದು ಏನಿಲ್ಲ ಅಂದ್ರೂ ಒಂದು ತ್ರೀ ಹಂಡ್ರೆಡ್ವರೆಗೂ ನೇಮ್ಸ್ ಬಂದಾವ ಇನ್ಸ್ಟಾಯಿಂದ, ಇನ್ನು ತ್ರೀ ಹಂಡ್ರೆಡ್ ಮೇಲೆ ಹೋಗ್ಯಾವಂತನ ಅನ್ಕೋಬೋದು. ಅಷ್ಟು ಜನದ ಹೆಸರು ನಾನಿಲ್ಲಿ ಫುಲ್ ಲೀಸ್ಟ್ ಒಂದು ಆ್ಯಕ್ಚುಲಿ ಏನಂದ್ರೆ ಒಂದು ಅರ್ಧ ಪೇಜ ತುಂಬ ಹೋಗ್ಬಿಟ್ಟದ, ಅಂದ್ರೆ ಅರ್ಧ ಬುಕ್ಕ ತುಂಬ ಹೋಗ್ಬಿಟ್ಟದ, ಅಷ್ಟು ನೇಮ್ಸ್ ಬಂದಾವ. ಎಲ್ಲ ನೇಮ್ಸು ನಾನು ಬರ್ಕೊಂಡಿದ್ದೀನಿ. ಬಟ್ ನೋಡೋಣ ಈಗ ಒಂದನೇ ತಾರೀಕು ಯಾರೆಲ್ಲ ಬಂದು ಇಲ್ಲಿ ಕನೆಕ್ಟ್ ಆಗ್ತೀರಿ ಅಂತ ಹೇಳಿ. ನೀವು ಫಸ್ಟ್ ಡೇ ಲೈವ್ಗೆನ ಬಂದ್ರಿ, ನಾವು ಇಷ್ಟಕ್ಕೆ ಮೆಜರ್ಮೆಂಟ್ ಎಷ್ಟು ತೊಗೋಬೇಕು, ಯಾಕಂದ್ರೆ ಮೊನ್ನೆನೂ ನಾನು ನೋಡಿದೆ. ಸೊ ಇಷ್ಟು ಮೆಜರ್ಮೆಂಟಿಗೆ ಎಷ್ಟು ತೊಗೋಬೇಕು, ಶೋಲ್ಡರ್ ಎಷ್ಟು ತೊಗೋಬೇಕು, ನಾವು ಇಲ್ಲಿ ಆನ್ ನೀವು ಅಕಸ್ಮಾತ್ ನಮ್ಮ ಮುಂದೆ ಇದ್ರೆ ನಾವು ಹೇಳ್ಬೋದು ಹಾಂ ಇಷ್ಟಿಷ್ಟು ತೊಗೊಳ್ಬೋದು ಅಂತ ಹೇಳಿ. ಬಟ್ ನಾವಿಲ್ಲಿ ವಿತೌಟ್ ನಿಮ್ಮ ನೋಡ್ದೇನೆ ನಾವು ಹೇಳೋದನ್ನು ಮೆಜರ್ಮೆಂಟ್ ತಪ್ಪಾಗ್ತದೆ. ಯಾಕಂದ್ರೆ ಕ್ಯಾಲ್ಕುಲೇಷನ್ ಇಲ್ಲಿ ಬಹಳ ಬೇಕಾಗ್ತದೆ. ಸೊ ನಾನಿಲ್ಲಿ ಏನಾದರೂ ಹೇಳೋದು, ನೀವು ಅಲ್ಲಿ ಏನಾದರೂ ಮಾಡೋದು, ಅದು ಒಂದು ಕಷ್ಟನ ನಮ್ಗೆ ಭಾಳ. ಅಂದ್ರೆ ಒಂದು ಮೇನ್ ಸ್ವಲ್ಪ ಹೇಳ್ಬೋದು, ಒಂದು ನಾಲೆಜನ್ನು ಕೊಡ್ಬೋದು, ಇಷ್ಟ ಇಷ್ಟ ತೊಗೊಳ್ರಿ ಅಂತ ಹೇಳಿ. ಅದಕ್ಕೆ ನಾನು ಏನಂತೇನೆ ಅಂದ್ರೆ ಏನೂ ಕಲೀದೇನೆ ಇಲ್ಲಿ ಬಂದ ಇಲ್ಲಿ ಶೋಲ್ಡರ್ ಎಷ್ಟಾಗ್ತದ, ಸೊ ಆರ್ಮ್ ಹೋಲ್ಡ್ ಎಷ್ಟಾಗ್ತದ ಅಂತ ಹೇಳಿ ಕೇಳಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಕಟ್ಟಿಂಗ್ ಮಾಡುವಾಗ ನಿಮಗೂ ಕೂಡ ಪ್ರಾಬ್ಲಮ್ ಆಗೇ ಆಗ್ತದೆ. ಕರೆಕ್ಟಾಗಿ ನಮ್ಮ ಮೆಥಡ ಬೇರೆ ಇರ್ತದೆ, ಇನ್ನೊಬ್ರು ಏನು ಹೇಳ್ತಿರ್ತಾರಲ್ಲ ನಿಮ್ಗೆ ಆ ಒಂದು ಮೆಥಡೇ ಬೇರೆ ಇರ್ತದೆ. ಸೊ ಅದಕ್ಕೋಸ್ಕರ ನಾನು ಮೆಜರ್ಮೆಂಟ್ ಹೆ ಅಂದ್ರೆ ಹೇಳಬೇಕು ಅಂತ ಸ್ವಲ್ಪ ಆ ಕಡೆ ಈ ಕಡೆ ನೋಡ್ತೇನೆ, ಬೇರೆ ಬೇರೆ ಮೆಥಡ್ನಲ್ಲಿ ಕಲ್ತಿರ್ತೀರಿ, ಕನ್ಫ್ಯೂಸ್ ಆಗಿ ಇರುವಂಥ ಕಾನ್ಫಿಡೆನ್ಸು ಹೋಗ್ಬಿಡ್ತದೆ ನಮ್ಗೆ. ಹಾಂ ಇವ್ರೊಂದು ಬೇರೆ ಮೆಥಡ್ ಹೇಳಿದ್ರು, ಸೊ ಇವ್ರೊಂದು ಬೇರೆ ಹೇಳಿದ್ರು, ಅದೇನೋ ಆಗೋಯ್ತು ಅನ್ನುವಂಥದ್ದು ಬೇಡ. ಅದಕ್ಕೆ ನಾನಂತ ಫಸ್ಟ್ ಕರೆಕ್ಟಾಗಿ ಒಬ್ಬ ಅಂದ್ರೆ ಒಂದು ಗುರುವನ್ನು ತಗೊಂಡು ಕರೆಕ್ಟಾಗಿ ನೀಟಾಗಿ ಕಲೀರಿ. ಕಲ್ತ ಮೇಲೆ ಅದೇನೋ ಒಂಥರ ವಿದ್ಯೆ ಇದ್ದಂಗೆ ನೀವು ಲೈಫ್ ಲಾಂಗ್ ಬರ್ತದ, ಅದನ್ನು ಹೇಳಿಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಏನಂದ್ರೆ ಕಲ್ತ ಮೇಲಿನ ನೀವು ಟ್ರಯಲ್ ನೋಡ್ರಿ, ಹಾಂ ಇಷ್ಟಕ್ಕಿಷ್ಟು ಮೆಜರ್ಮೆಂಟ್ ನಾವು ಕಡಿಮೆ ಮಾಡಬೇಕು ಜಾಸ್ತಿ ಮಾಡಬೇಕು ಅನ್ನೋದು ಗೊತ್ತಾಗ್ತದೆ. ಇವತ್ತು ನಾವು ಲೈವ್ಗೆ ಹೆಂಗೆ ಜಾಯ್ನ್ ಆಗೋದು ಅನ್ನೋದು ಎಲ್ಲರೂ ವೇಟ್ ಮಾಡ್ಲಿಕ್ಕತ್ತಿರುವಂಥ ಮೋಸ್ಟ್ ವಾಂಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಎಲ್ಲರೂ ಕೇಳಲಿಕ್ಕತ್ತಿದ್ರೆ ಹೆಂಗೆ ಜಾಯ್ನ್ ಆಗೋದು ಹೆಂಗೆ ಜಾಯ್ನ್ ಆಗೋದು ಅಂತ ಹೇಳಿ. ಏನೂ ಇಲ್ಲ, ನೀವು ಯೂಟ್ಯೂಬಿಗೆ ಹೋದ್ರಿ ಅಂತಂದ್ರೆ ನನ್ನ ಲೈವ್ ನಡೀತಾ ಇರಬೇಕಾದ್ರೆ ಅಷ್ಟೇ ಅದು ನಿಮ್ಗೆ ನೋಟಿಫಿಕೇಶನ್ ಬರ್ತದೆ. ಒಂದನೇ ತಾರೀಕಿಗೆ ಕರೆಕ್ಟಾಗಿ ಒಂದೂವರೆಗೆ, ಒಂದೂವರೆ ಅಂತಂದ್ರೆ ನೀವು ಐದು ನಿಮಿಷ ಮುಂಚೆ ಅಂದರೆ ಒಂದು ಇಪ್ಪತ್ತೈದಕ್ಕೆ ಕರೆಕ್ಟಾಗಿ ಬಂದು ನೀವಿಲ್ಲಿ ಜಾಯಿನ್ ಆಗ್ಬೋದು. ನಾವು ಜಾಯಿನ್ ಆದ್ರೆ ಕಾಣಿಸ್ಲಿಕ್ಕತ್ತಿಲ್ಲ, ಅಲ್ಲಿ ಯಾರೂ ಕಾಣಿಸೋದಿಲ್ಲ. ನೀವೇನಾರ ಮೆಸೇಜ್ ಹಾಕಿದ್ರಿಂದ ನಿಮ್ಮ ಮೆಸೇಜ್ ನೀವು ಅಲ್ಲಿ ಬದಿ ಅಂದರೆ ಬಂದಿದ್ದೀರಿ ಅನ್ನೋ ಒಂದು ಪ್ರೆಸೆಂಟನ್ನು ಹಾಕ್ತೈತಿ. ಹಾಗಾಗಿ ಒಂದು ಮೆಸೇಜನ್ನು ಹಾಕಿ ಸೊ ಆರಾಮ್ ಇರ್ರಿ. ನಾನು ಬಂದು ನಿಮ್ಗೆ ಯಾವ ರೀತಿ ಇಲ್ಲಿ ಕ್ಲಾಸನ್ನು ತೊಗೊಳ್ಬೇಕು, ಆಮೇಲೆ ಬೇಸಿಕ್ ಹೆಂಗಿರ್ತದೆ ಎಲ್ಲ ಹೇಳ್ತೀನಿ.
ಈಗ ನಾವು ಯೂಟ್ಯೂಬ್ಗೆ ಬರೋಣಂತ. ಬಂದ ತಕ್ಷಣ ನಿಮ್ಗೆ ಹೋಮ್ ಪೇಜ್ ಮೇಲೆನ ಕಾಣಿಸ್ತದೆ. ನನ್ನ ಒಂದು ನೋಟಿಫಿಕೇಷನ್ ಬಂತಪ್ಪ ಅಂತಂದ್ರೆ ಬೆಲ್ ಒಳಗೆ ಮೇಲೆ ಏನು ಕಾಣಿಸ್ಲಿಕತ್ತೈತೆ ಅಲ್ಲೇ ಕಾಣಿಸ್ತದೆ. ಇಲ್ಲ ಅಂತಂದ್ರೆ ಈ ರೀತಿ ನೀವು ರಿಂಗ್ ಏನು ಕಾಣಿಸ್ಲಿಕತ್ತೈತಿಲ್ಲ ಅಲ್ಲಿ ಒತ್ತಿದ್ರಿಂದ ಸ್ಟ್ರೇಟಾಗಿ ನೀವು ನನ್ನ ಲೈವ್ಗೆ ಬಂದುಬಿಡ್ಬೋದು. ಇಲ್ಲಿ ಕೆಳಗಡೆ ಕಮೆಂಟ್ ಸೆಕ್ಷನ್ ಇರ್ತದೆ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸ್ಬೋದು. ಈಗ ಅದಕ್ಕೋಸ್ಕರ ನಾನೊಂದು ಲೈವ್ನ ಆನ್ ಮಾಡಿದ್ದೆ, ಇದನ್ನು ತಿಳಿಸ್ಕೊಟ್ರೆ ಆಯಿತು ಅಂತ ಹೇಳಿ ಹಿಂಗೆ ಕಮೆಂಟನ್ನು ನೀವು ಇದ್ರೊಳಗೆ ಹಾಕ್ಬೋದು. ಸೊ ಭಾಳ ಅಂದ್ರೆ ಭಾಳ ಈಸಿನ ಅದ. ನೀವು ಲೈವ್ ನಡೆದಾಗ ಮಾತ್ರ ಈ ಥರ ನಿಮ್ಗೆ ಈಗ ನಿಮ್ಗೇನು ಕಾಣಿಸ್ಲಿಕತ್ತದ ಇಲ್ಲಿ ಲೈವ್ ಅಂತ ಹೇಳಿ ತೋರಿಸ್ಲಿಕ್ಕೆ ಸಾಧ್ಯ. ಅದು ಒಂದು ಡೌಟ್ ಆತಪ್ಪ ಅಂದ್ರೆ ಕೆಳಗಡೆ ನೀವು ನನ್ನ ಒಂದು ನೇಮನ್ನು ಸರ್ಚ್ ಮಾಡಿಕೊಂಡು ಈ ರೀತಿ ಲೈವ್ಗೂ ಕೂಡ ಡೈರೆಕ್ಟಾಗಿನೇ ಬಂದು ನೀವು ಜಾಯಿನ್ ಆಗ್ಬೋದು. ಭಾಳ ಅಂದ್ರೆ ಭಾಳ ಈಸಿನ ಅದ. ಒಂದೆರಡು ಸರಿ ಬಂದರೆ ಅಂತ ಗೊತ್ತಾಗ್ತದೆ. ಸೊ ನೀವು ಇದರಲ್ಲಿ ವರಿ ಮಾಡುವಂಥದ್ದೇನಿಲ್ಲ, ಆರಾಮಾಗಿ ಬಂದು ಜಾಯ್ನ್ ಆಗ್ರಿ.
ಸೊ ನೋಡಿದ್ರಲ್ಲ ಎಷ್ಟು ಈಸಿ ಅದ, ಇದ್ರೊಳಗೆ ಏನೂ ಇಲ್ಲ. ನಿಮ್ಗೆ ಅಕಸ್ಮಾತಾಗಿ ಲೈವ್ಗೆ ಬರೋದಕ್ಕೆ ಆಗದೆ ಇದ್ದರೂ ಕೂಡ ನೀವು ಆಮೇಲೆ ಈ ಲೈವ್ಗಳನ್ನು ನೋಡ್ಕೊಳ್ಬೋದು. ಆನ್ ಮಾಡಿ ನಮ್ಗೆ ಕನ್ಫ್ಯೂಸ್ ಆಗ್ಲಿಕತ್ತಿತ್ತು, ಇಲ್ಲಿ ಕ್ಯಾಲ್ಕುಲೇಷನ್ ಗೊತ್ತಾಗಲಿಲ್ಲ, ಅಲ್ಲಿ ಹೆಂಗೆ ಮಾಡೋದಂತ ಗೊತ್ತಾಗಲಿಲ್ಲ, ಅರ್ಜೆಂಟ್ ಆಯಿತು, ಸೊ ಟೈಮ್ ನಿಮ್ಗೆ ಕಡಿಮೆ ಬಿತ್ತು ಅಂತ ಅನಿಸಿದ್ರೆ ನೀವು ಆಮೇಲೂ ಕೂಡ ಒಂದು ವೀಡಿಯೋಸ್ನ ಪ್ಲೇ ಮಾಡಿ ನೋಡ್ಬೋದು. ಅದ ಒಂದು ಇಂಟೆನ್ಷನ್ ಇಟ್ಕೊಂಡು ನಾನೇನು ಮಾಡಿದೆ ಅಂದರೆ, ಸೊ ಬೇರೆ ಒಂದು ಆನ್ಲೈನ್ ಕ್ಲಾಸ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಅಂದರೆ ಎಲ್ಲರೂ ಈಗ ಇಲ್ಲಿ ಮೋಸ್ಟಾಗಿ ಮಾಡ್ತಾರಲ್ಲ ಆ ಥರ ತೊಗೊಳ್ಳೋಣ ಕ್ಲಾಸ್ನ ಅಂತ ಅಂದ್ಕೊಂಡೆ ನಾನು. ಆದರೆ ಆ ಥರ ನಾನೇನಾದರೂ ತೊಗೊಂಡೆ ಅಂತಂದರೆ ಎಲ್ಲರಿಗೂ ಇಲ್ಲಿ ಯೂಸ್ ಆಗಂಗಿಲ್ಲ. ನಾನು ಯಾರನ್ನ ತೊಗೊಳ್ಲಿಕ್ಕೆ ಇಷ್ಟಪಡ್ತೀನಲ್ಲ ಕ್ಲಾಸಿಗೆ ಅವರಷ್ಟೇ ಬರ್ಬೋದು, ಕ್ಲಾಸನ್ನು ಅವರಷ್ಟೇ ನೋಡ್ಬೋದು. ಆಮೇಲೆ ಅಷ್ಟು ಜನ ನಾವಿಲ್ಲಿ ಆನ್ಲೈನ್ ಕ್ಲಾಸಿಗೆ ತೊಗೊಂಡ್ವಿ ಅಂದ್ರೆ ನೆಟ್ ಹ್ಯಾಂಗ್ ಆಗ್ತದೆ, ಸೊ ನಮ್ಗೆ ಕನೆಕ್ಟ್ ಆಗೋದಿಲ್ಲ ಅಷ್ಟು ಜನಕ್ಕೆ. ಅದೆಲ್ಲ ವಿಚಾರ ಮಾಡಿ ಇಲ್ಲಿ ಲೈವ್ ಇಲ್ಲಿ ಇಲ್ಲಿ ಲೈವ್ ಹೆಂಗೆ ಅಂತಂದ್ರೆ ನೀವು ಎಷ್ಟು ಜನ ಬೇಕಾದರೂ ಬರ್ಬೋದು, ಕಲಿಬೋದು. ಬಟ್ ಆದ್ರೇನ ಈ ಲೈವ್ ಎಲ್ಲರಿಗೂ ಹೆಂಗೆ ರೀಚ್ ಆಗ್ಲಿಕ್ಕತ್ತದ ಅನ್ಬೇಕು ಅನ್ನೋದನ್ನು ನಾನು ನೋಡ್ಬೇಕಾಗ್ತದೆ. ಕರೆಕ್ಟಾಗಿ ಕ್ಲಿಯರ್ ಆಗಿ ನಾನು ಕಲ್ಸೋದು ನಿಮ್ಗೆ ತಿಳಿಲಿಕ್ಕತ್ತದೋ ಇಲ್ಲೋ, ಸೊ ಕಾಣಿಸ್ಲಿಕ್ಕತ್ತದೋ ಇಲ್ಲೋ ಅಂತ ಹೇಳಿ ನಾನು ನೋಡಿಕೊಂಡು ನೆಕ್ಸ್ಟ್ ನಾನು ಲೈವ್ ತೊಗೊಳ್ಬೇಕು ಬೇಡವೋ ಅಥವಾ ಲೈವ್ ಬಿಟ್ಟು ನಾನು ಕ್ಲಾಸ್ನ ಮಾಡಬೇಕು ಅನ್ನೋದನ್ನು ಕೂಡ ವಿಚಾರ ಮಾಡ್ತೀನಿ. ಬಟ್ ನಾನು ಯಾವುದೇ ಒಂದು ವಿಡಿಯೋ ಹಾಕಿರಲಿ ತಪ್ಪದೇನೆ ಅದನ್ನು ಮಾಡಿ, ನನಗೇನು ಹೇಳೇನು ನನಗೇನು ಯೂಸ್ ಇಲ್ಲ. ಮಾಡಿದ್ರೆ ಕಷ್ಟಪಟ್ಟರೆ ಫಲ ಸಿಗೋದು. ಯಾಕಂದ್ರೆ ನಾನು ನಿಮ್ಗೆ ಹೇಳಿ ಲಾಸ್ಟ್ ವಿಡಿಯೋ ಒಳಗೆ ಸಿಕ್ಕಾಪಟ್ಟೆ ಕಷ್ಟಪಟ್ಟೀನಿ ನಾನು. ಹೇಳೋದಷ್ಟು ಹೇಳಿ ನಾವು ಹೋಗ್ಬಿಡ್ಬೋದು. ಸೊ ನಾವು ಅಷ್ಟು ಎಷ್ಟಾಗ್ತದೆ ಅಷ್ಟೇ ನಾವು ಅಂತ ಹೇಳೇ ಹೇಳ್ತೀವಿ. ಬಟ್ ನಾವು ಹೇಳಿದ ಮೇಲೆ ನೀವೇನು ಮಾಡ್ತೀರಿ ಅಂತಂದ್ರೆ, ಅವ್ರೇನಪ್ಪ ಇವಾಗ ಹೇಳಿ ಹೋಗ್ಬಿಟ್ರೆ ಸೊ ನಾವು ಮತ್ತೆ ನೆಕ್ಸ್ಟ್ ಅದನ್ನ ಕಲ್ತ್ಬಿಟ್ರೆ ಅದು ಒಂದು ಟೈಮನ್ನು ಮಾಡ್ಕೊಳ್ರಿ. ಈ ಟೈಮಿಗೆ ನಾವು ಅಕಸ್ಮಾತಾಗಿ ನಾನು ಕ್ಲಾಸ್ ತೊಗೊಳ್ಳಿ ಬಿಡಲಿ, ಅಕಸ್ಮಾತ್ ಒಂದಿನ ಗ್ಯಾಪ್ ಕೊಟ್ರು ಕೂಡ ಆ ಟೈಮ್ಗೆ ನೀವು ಕುತ್ಕೊಂಡು ಮಾರ್ಕನ್ನು ಹಾಕೋದು. ಯಾಕಂದ್ರೆ ಒಂಥರ ಸ್ಕೂಲ್ ಇದ್ದಂಗೆ ಇದು.
ನಾನೋ ಒಬ್ಳೆ ಅಂತಲ್ಲ, ನೀವೆಲ್ಲಾದ್ರೂ ಕ್ಲಾಸಿಗೆ ಹೋಗ್ಲಿಕ್ಕತ್ತೀರಿ ಅಂದ್ರೆ ಒಂದು ಟೈಮ್ ಅಂತ ಒಂದು ಶೆಡ್ಯೂಲ್ ಅಂತ ಇರ್ತದೆ. ಆ ಒಂದು ಶೆಡ್ಯೂಲ್ ಒಳಗೆ ನೀವು ಅದನ್ನ ಕಲೀಲೇಬೇಕು ಅನ್ನೋ ಒಂದು ಭಕ್ತಿ ನಿಮ್ಗೆ ಇರಬೇಕು. ಪ್ರೀತಿ ಹೆಂಗಿರ್ತದಲ್ಲ ಅದು ತಕ್ಕಂಗೆ ಅದ್ರ ಮೇಲೆ ಭಕ್ತಿನೂ ಇರಬೇಕಾಗ್ತದೆ. ಇವತ್ತು ಕಲೀಲಿಲ್ಲ ನಾಳೆ ಕಲ್ತ್ರ ಆತು ಬಿಡು, ನಾಡ್ದ ಕಲ್ತ್ರ ಆಯ್ತು ಬಿಡು ಅಂತ ಅಂಥವ್ರಿಗೆ ಯಾರಿಗೂ ಅದು ನಿಜವಾಗ್ಲೂ ಹೇಳ್ತೀನಿ, ಇದು ಒಂಥರ ವಿದ್ಯೆ ಇದ್ದಂಗೆ ತಲೆ ಹತ್ತೋದು ಬಹಳ ಕಷ್ಟ ಆಗ್ತದೆ. ಕಂಟಿನ್ಯೂಸ್ ಆಗಿ ನೀವು ಇದ್ರ ಮೇಲೇನೆ ಫೋಕಸ್ ಮಾಡ್ತಾನೆ ಇರ್ಬೇಕು. ಅದಕ್ಕೋಸ್ಕರ ಹೇಳೋದು, ನಾನು ಯಾವುದೇ ಒಂದು ವಿಡಿಯೋ ಬಿಟ್ರು ನೀವು ಮಿಸ್ ಮಾಡದೆ ನೋಡ್ರಿ. ಅದ್ರಾಗ ಇನ್ಫಾರ್ಮೇಷನ್ ಇರ್ತವೆ, ಯಾವ ರೀತಿ ನಾವು ಟೈಲರಿಂಗಿಗೆ ಹೆಂಗೆಲ್ಲ ರೆಡಿ ಇರಬೇಕು, ಯಾವ ರೀತಿ ಮೆಂಟಲಿ ಇರಬೇಕು, ಯಾವ ರೀತಿ ನಾವು ಫಿಸಿಕಲಿ ಇದರಲ್ಲಿ ಆನ್ ಇರಬೇಕಾಗ್ತದೆ ಅನ್ನೋದನ್ನ ಪ್ರತಿ ಸಾರಿ ನಾನು ನಿಮ್ಗೆ ಒಂದೊಂದು ವಿಡಿಯೋ ಮಾಡಿದಾಗಲೂ ಹೇಳ್ತಾನೆ ಬರ್ಲಿಕತ್ತೀನಿ. ಅದರಿಂದ ನಿಮ್ಗೂ ಒಳ್ಳೇದಾಗಲಿ, ಒಂದು ಒಳ್ಳೆ ಜೀವನನ ನಿಮ್ಗೆ ಈ ಒಂದು ಸ್ಟಿಚಿಂಗ್ ರೂಪಿಸ್ಕೊಡ್ಲಿ ಅಂತ ಹೇಳಿ ನನ್ನ ಒಂದು ಬಯಕೆ ಅಷ್ಟೇ. ಆಮೇಲೆ ಇನ್ನೂ ಒಂದೇನಂದ್ರೆ, ಭಾಳ ನಿಧಾನವಾಗಿ ಕಲಿಸ್ಕೊಡ್ತೀನಿ. ನಾವು ಒಂದೇ ದಿನಕ್ಕೆ ಬ್ಲೌಸ್ ಹೊಲ್ದು ಹಾಕೊಂಡ್ಬಿಡ್ತೀವಿ ಅನ್ನೋ ತಲೆ ಒಳಗಿಂದ ತೆಗೆದು ಬಿಡ್ರಿ. ಭಾಳ ನಿಧಾನ ಆಗಿ ಏನಂದ್ರೆ ಫಸ್ಟ್ ಒಂದು ಶೋಲ್ಡರ್ ಮೆಜರ್ಮೆಂಟ್ ಆಗಿರ್ಬೋದು, ಅದನ್ನಷ್ಟೇ ಪರ್ಫೆಕ್ಟಾಗಿ ನಾನು ಕಲಿಸ್ಲಿಕ್ಕೆ ನೋಡ್ತೀನಿ. ಇವತ್ತು ಬಿಟ್ಟು ಇವತ್ತ ಎಲ್ಲ ಬ್ಲೌಸಿಗೆ ನಾ ಎಲ್ಲ ಮಾರ್ಕ್ ಹಾಕ್ಬಿಡ್ತೀನಿ, ಸೊ ಇವತ್ತು ನಾಳೆ ಕಟ್ಟಿಂಗ್ ಆಗಿಬಿಡ್ತದ, ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಬರ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲ ಟೈಲರ್ ಮಾಡೋದನ್ನ ಹಂಗೆ ಹೆಂಗಂದ್ರೆ ಇವತ್ತೆಲ್ಲ ಕಲಿಸ್ಬಿಡ್ತಾರೆ, ಪೇಪರ್ ಮಾರ್ಕ್ ಎಲ್ಲ ಹಾಕೋದು, ನಾಳೆ ನಿಮ್ಮ ತಲೆ ಹೋಗಿರಂಗಿನೂ ಇಲ್ಲ, ನಾಳೆ ಮತ್ತೆ ಇನ್ನೂ ಒಂದು ರೆಡಿ ಆಗಿರ್ತದೆ ಅಲ್ಲಿ. ಈ ಕಟಿಂಗ್ ಮಾಡ್ಕೊಂಡು ಬಂದುಬಿಡ್ರಿ. ಸೊ ನಾಡ್ದು ಮತ್ತೊಂದು ಎರಡು ದಿನ ಗ್ಯಾಪು ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಿಧಾನವಾಗಿ ಕಲೀರಿ. ಶೋಲ್ಡರ್ ತೊಗೊಳೋದು ಹೆಂಗೆ ತಗೋ ಹೆಂಗೆ ತೊಗೊಳೋದು, ಸೊ ಅದನ್ನ ಮಾರ್ಕ್ ಹೆಂಗೆ ಹಾಕೊಳ್ಳೋದು, ಎಷ್ಟು ಮೆಜರ್ಮೆಂಟಿಗೆ ಹೆಂಗೆ ಬರ್ತದ ಅನ್ನೋದನ್ನ ನಾನು ನಿಧಾನವಾಗಿ ಕಲಿಸ್ತೀನಿ. ನಿಧಾನವಾಗಿನೇ ಕಲಿಸ್ಕೊಂಡು ಹೋಗ್ರಿ, ಇಲ್ಲೇನು ಅರ್ಜೆಂಟ್ ಇಲ್ಲ, ನೀವು ಇಷ್ಟು ದುಡ್ಡು ಕೊಡಬೇಕು ಅನ್ನುವಂಥದ್ದಿಲ್ಲ. ಲಘು ಲಘು ಕಲಿಬೇಕು. ನಮ್ಮ ನಾಳೆನ ಇವತ್ತು ಬ್ಲೌಸ್ ಕಲಿಸ್ಲಿಕ್ಕತ್ತಾರ, ನಾಳೆ ಬ್ಲೌಸ್ ಹೊಲ್ದು ನಾನು ಹಾಕೊಂಡ್ಬಿಡ್ಬೇಕು ಅನ್ನೋದಲ್ಲ. ಎಲ್ಲನೂ ಉಕ್ಸ್ ಹಚ್ಚೋದು, ಉಕ್ಸ್ ಪಟ್ಟಿ ಮಾಡೋದು, ಆಮೇಲೆ ಕಾಜು ಪಟ್ಟಿ ಮಾಡೋದು ಎಲ್ಲನೂ, ಆಮೇಲೆ ಕಾಜು ಮನಿಗಳನ್ನ ಮಾರ್ಕ್ ಮಾಡ್ಕೊಳ್ಳೋದು, ಪ್ರತಿಯೊಂದೂ ಕಂಪ್ಲೀಟಾಗಿ ನಾನು ಇಲ್ಲಿ ಹೇಳ್ಕೊಡ್ಬೇಕಾಗ್ತದೆ. ನಿಧಾನವಾಗಿ ಕಲೀರಿ, ನಿಧಾನವಾಗಿನ ನಿಮ್ಮ ತಲೆ ಒಳಗೆ ಹೋಗ್ತದೆ. ನನ್ನ ಒಂದು ಇಂಟೆನ್ಷನ್ ಇರುವಂಥದ್ದು ಹಿಂಗೆ. ನಿಮ್ಗೇನಾದ್ರೂ ಅಕಸ್ಮಾತಾಗಿ ಲೈವ್ ಕ್ಲಾಸ್ಗಳು ಬೇಡ, ಸೊ ನೀವು ಸಿಸ್ಟರ್ ಏನಂದ್ರೆ ಒಂದು ವಿಡಿಯೋನ ಮಾಡಿ ಹಾಕ್ಬಿಡ್ರಿ ಅಂತಂದ್ರೆ ನನಗೂ ಆ್ಯಕ್ಚುಲಿ ಬೆಟರ್. ಯಾಕಂದ್ರೆ ಕರೆಕ್ಟಾಗಿ ನಾನು ಅದೇ ಟೈಮ್ಗೆ ಬಂದು ಕೂಡ್ಬೇಕಂದ್ರೆ ನನಗೂ ಸ್ವಲ್ಪ ಕಷ್ಟ ಆಗ್ತದೆ. ಸೊ ನಿಮ್ಗೇನಾದರೂ ಹಂಗೆ ಅನಿಸ್ಲಿಕತ್ತಿತ್ತು, ಸೊ ಈ ಲೈವ್ ನಡೀತದ ಸಿಸ್ಟರ್, ನೀವು ಜಸ್ಟ್ ಒಂದು ವಿಡಿಯೋ ಮಾಡಿ ಹಾಕಿ ಅಂತಂದ್ರೂ ನಿಮ್ಮ ಸಜೆಷನ್ನ ಮೇಲೆ ಹೋಗ್ತದೆ. ಅದನ್ನು ಕೂಡ ನನ್ನ ನೆಕ್ಸ್ಟ್ ವಿಚಾರ ಮಾಡ್ತೀನಿ. ಅದು ಆ್ಯಕ್ಚುಲಿ ಅದೇ ಬೆಟರ್ ನನಗೆ. ಫಸ್ಟ್ ಅದೇ ವಿಚಾರ ಮಾಡಿದ್ದೆ, ಒಂದು ವಿಡಿಯೋನ ಮಾಡಿ ಹಾಕ್ಬಿಡೋಣ, ಅದರಿಂದ ಅದು ಇವ್ರಿಗೂ ಕೂಡ ಏನಾದ್ರು ಹೆಲ್ಪ್ ಆಗ್ತದ ಅಂತ ಹೇಳಿ. ಬಟ್ ಭಾಳ ಜನ ಹೇಳಿದ್ದು ಲೈವೇ ತೊಗೊಂಡ್ಬಿಟ್ರಿ ಸಿಸ್ಟರ್, ಲೈವಿಂದ ಪ್ರಾಬ್ಲಮ್ ಏನಂತಂದ್ರೆ ಟೈಮ್ ಭಾಳ ಕಡಿಮೆ ಇರ್ತದೆ, ಹೌದಾ? ಆಮೇಲೆ ಕಾನ್ಸಂಟ್ರೇಷನ್ ಏನಂದ್ರೆ ನಿಮಗೆ ಪ್ರಶ್ನೆ ಕೇಳೋದ್ರಾಗೆ ಇರ್ತೀರಿ, ಹಾಂ ಹಿಂಗೆ ಮಾಡೋದು ಹಂಗೆ ಮಾಡೋದು, ಬಟ್ ನಾವು ಕಲ್ಸೋ ಕಡಿಮೆ ಆಗಿಬಿಡ್ತದೆ ಅಲ್ಲಿ. ಹಾಗಾಗಿ ನಾನು ಲೈವ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿರಲಿಲ್ಲ. ಸೊ ಈಗ ನೆಕ್ಸ್ಟ್ ಏನು ಮಾಡೋಣ ಅಂತಂದ್ರೆ ಲೈವನ್ನು ಅಟೆಂಡನ್ನು ಮಾಡಿರಿ. ಫಸ್ಟು ಲೈವ್ ಅಟೆಂಡ್ ಮಾಡಿಕೊಂಡು ನಿಮ್ಗೆ ಇದು ತಿಳಿಲಿಕ್ಕತ್ತದಪ್ಪ ಅಂತಂದಾಗ ನೆಕ್ಸ್ಟ್ ಒಂದು ಅದ ಕರೆಕ್ಟಾಗಿ ಕಂಟಿನ್ಯೂ ಮಾಡೋಣ. ಓಕೆ, ಅದನ್ನು ಹೇಳ್ಬಿಡ್ತೇನೆ ನಾನು. ಅಕಸ್ಮಾತಾಗಿ ನಿಮ್ಗೆ ಇದೆಲ್ಲ ಸಿಸ್ಟರ್ ನಮ್ಗೆ ಅಷ್ಟು ಕರೆಕ್ಟಾಗಿ ಕ್ಲಿಯರಾಗಿ ಕಾಣಿಸ್ಲಿಕ್ಕತ್ತಿಲ್ಲ, ಅಂದಾಗ ಬೇಕಿದ್ರೆ ವೀಡಿಯೋಸ್ನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಏನಂದ್ರೆ ನಮ್ಮ ಒಂದು ಲೈವ್ ಕ್ಲಾಸಸ್ ನಿಯರ್ ಬಂತು. ಎಲ್ಲರಿಗೂ ಹೆಂಗೆ ಅಂತಂದ್ರೆ ಕ್ಯೂರಿಯಾಸಿಟಿ, ನಾವು ಏನು ಕಲಿತೀವೋ ಏನು ಬಿಡ್ತೀರೋ. ಆ್ಯಕ್ಚುಲಿ ಎಲ್ಲಕ್ಕಿಂತ ಟೆನ್ಷನ್ ನನಗೆ ಆಗ್ಲಿಕ್ಕತ್ತದ. ಯಾಕಂದ್ರೆ ಇಷ್ಟು ಜನ ಸೇರ್ಲಿಕ್ಕತ್ತೀರಿ, ಈಗ ಇಷ್ಟು ಜನಕ್ಕೆ ನಾನು ಹೇಳ್ಕೊಡ್ಬೇಕು ಅಂತ ನನಗೂ ಸ್ವಲ್ಪ ಏನಂದ್ರೆ ಟೆನ್ಷನ್ ಆಗೇ ಆಗ್ತದೆ. ಫಸ್ಟ್ ತಲೆಯೊಳಗಿಂದ ಏನಂತಂದ್ರೆ ಪ್ರಶ್ನೆಗಳನ್ನ ಕಡಿಮೆ ಮಾಡಿರಿ. ಯಾಕಂದ್ರೆ ಇಷ್ಟು ಜನ ಇರ್ತೀರಂತಂದ್ಮೇಲೆ ನನಗೂ ಭಾಳ ಜನಕ್ಕೆ ಇದನ್ನ ಮಾಡ್ಲಿಕ್ಕೆ ನನಗೂ ಸ್ವಲ್ಪ ಹೋಲ್ಡ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಏನು ಹೇಳಲಿಕ್ಕತ್ತೀನಲ್ಲ ಅದನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡ್ರಿ. ಬಹಳ ಈಸಿನ ಅದ ಅದು. ಕ್ಯಾಲ್ಕುಲೇಷನ್ ಏನ ಅಂತ ಬಂದಾಗ ಬೇಕಾದ್ರೆ ನಾನು ಅದನ್ನ ನೋಡ್ಕೊಳ್ತೀನಿ. ಫಸ್ಟಿಗೆ ನಾನು ಹಾಗಾಗಿ ಇಲ್ಲಿ ಕ್ಯಾಲ್ಕುಲೇಷನ್ ಹೇಳಿಕೊಡ್ ಹೇಳ್ಕೊಡ್ಲಿಕ್ಕತ್ತಿಲ್ಲ. ಕ್ಯಾಲ್ಕುಲೇಷನ್ ಹೇಳ್ಕೊಡಕತ್ತೆ ಅಂದ್ರೆ ಇಷ್ಟು ಜನಕ್ಕೆ ಕನ್ಫ್ಯೂ ಫುಲ್ ಎಲ್ಲ ಕನ್ಫ್ಯೂಸ್ ಆಗಿಬಿಡ್ತೀರಿ. ಅದಕ್ಕೆ ನಾನೇನು ಮಾಡಿದೆ ಅಂದ್ರೆ ಇಲ್ಲಿ ಕ್ಯಾಲ್ಕುಲೇಷನ್ ಹೇಳ್ಕೊಡೋದು ಬೇಡ, ಮೇಜರ್ ಟು ಮೇಜರ್ ನಮ್ಗೆ ಬ್ಲೌಸ್ನ ತೊಗೊಳ್ತೀವಿ. ಬ್ಲೌಸನ್ನ ತೊಗೊಂಡು ನಾವು ಯಾವ ರೀತಿ ಇಟ್ಟು ಮಾರ್ಕನ್ನು ಹಾಕೋದು ಅನ್ನೋದನ್ನು ಮಾತ್ರ ಇವಾಗ ನಾವು ಫಸ್ಟ್ ಕ್ಲಾಸಲ್ಲಿ ನೋಡೋಣ ಅಂತ. ಸೊ ಆಲ್ಮೋಸ್ಟ್ ಆಗಿ ಎಲ್ಲನೂ ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಪಟ್ಟೇನಿ. ಫಸ್ಟಿಂದನೂ ನೀವು ವೀಡಿಯೋಸ್ ಎಲ್ಲ ನೋಡ್ಕೊತಾನೆ ಬಂದಿರಿ, ಎಷ್ಟು ಯಾವ್ಯಾವೆಲ್ಲ ಆಕ್ಸೆಸರೀಸ್ ತೊಗೊಂಡು ಬರಬೇಕು ಸ್ಟಿಚಿಂಗ್ ಕ್ಲಾಸಿಗೆ, ಆಮೇಲೆ ಟೈಮಿಂಗ್ ಏನಿರ್ತದೆ, ಹೆಂಗೆ ಜಾಯ್ನ್ ಆಗೋದು ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟೆನಿ. ಲೈವ್ ಕ್ಲಾಸದು ಒಂದು ಲಾಸ್ಟಾಗಿ ಉಳಿದಿತ್ತು, ಅದನ್ನು ಹೆಂಗೆ ಜಾಯ್ನ್ ಆಗಬೇಕು ಅಂತ ಕೇಳ್ಕತ್ತಿದ್ರಿ ಅಂತ ಹೇಳಿ ನಾವು ಸ್ವಲ್ಪ ಲೇಟಾಗಿ ಹಾಕಿದ್ರಾತು ಇದರಿಂದ ವೀಡಿಯೋನ. ಯಾಕಂದ್ರೆ ನಾ ಫಸ್ಟ್ ಹಾಕ್ಬಿಟ್ಟೆ ಅಂದ್ರೆ ಮತ್ತೂ ಕನ್ಫ್ಯೂಸ್ ಆಗಿ ಮತ್ತೆ ಬಂದು ಕೇಳ್ತೀರಿ, ಸಿಸ್ಟರ್ ಲೈವ್ ಹೆಂಗೆ ನಾವು ಜಾಯ್ನ್ ಆಗಬೇಕು, ಲೈವ್ ಹೆಂಗೆ ಜಾಯ್ನ್ ಆಗಬೇಕು ಅಂತ ಹೇಳಿ. ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ಇವತ್ತು ಕಂಪ್ಲೀಟಾಗಿನ ಫುಲ್ ಏನಂದ್ರೆ ಲೈವ್ಗೆ ರೆಡಿ ಆಗ್ರಿ. ಇನ್ನೊಂದೇನಂದ್ರೆ ಏನಾದರೂ ಪ್ರಶ್ನೆ ಇತ್ತಪ್ಪ ಲೈವ್ ಎಲ್ಲ ಮುಗಿದ್ಮೇಲೆ ಅಂತಂದ್ರೆ ನಿಮ್ಗೆ ಏನಾದರೂ ಸ್ವಲ್ಪ ಕನ್ಫ್ಯೂಸ್ ಆಗ್ಲಿಕ್ಕತ್ತದಂದ್ರೆ ಕಮೆಂಟ್ ಸೆಕ್ಷನ್ ಕೆಳಗಡೆ ಇರ್ತದೆ, ಕಮೆಂಟ್ ನೀವು ಹಾಕ್ಬೋದು. ಏನು ಸಿಸ್ಟರ್ ಹೋಗೇ ಬಿಟ್ರು ನಾವು ಎಲ್ಲಿ ಕೇಳೋದು ಏನು ಕತೆ ಅಂತ ಹೇಳಿ ನೀವು ವಿಚಾರ ಮಾಡ್ಲಿಕ್ಕೆ ಹೋಗಬೇಡಿ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ನೀವು ಕೇಳ್ಬೋದು, ನಾನು ಹೇಳ್ಕೊಡ್ತೀನಿ. ಬಟ್ ಅಲ್ಲಿ ವಿಡಿಯೋ ಅಂದರೆ ಇವಾಗ ಲೈವ್ ನಡೆದಾಗ ಜಾಸ್ತಿ ಜಾಸ್ತಿ ಪ್ರಶ್ನೆಗಳನ್ನ ಇದು ಹಿಂಗೆ ಅದು ಹಂಗೆ ಅಂತ ಹೇಳಿ, ಯಾಕಂದ್ರೆ ನಾವು ಬ್ಲೌಸ್ ಎಲ್ಲ ಕಲೀಲಿಕ್ಕೆ ಹೋದಾಗ ನಂದು ಅಲ್ಲಿ ಏನು ಫುಲ್ ಬ್ಲ್ಯಾಂಕ ಇತ್ತು, ನಾವೇನೋ ಹೇಳೋದು ನೀವೇನೋ ಕೇಳೋದು ಅದು ಬೇಡ, ಸುಮ್ಮನೆ ಇರ್ರಿ, ನಾನು ಕ್ಲಾಸನ್ನಂತೂ ಸ್ಟಾರ್ಟ್ ಮಾಡ್ತೀನಿ. ಯಾಕಂದ್ರೆ ನಾನು ಭಾಳ ಜನ ಇರೋದ್ರಿಂದ ಸ್ವಲ್ಪ ಹೇಳಲಿಕತ್ತೀನಿ, ಅದಕ್ಕೋಸ್ಕರನ ಫಸ್ಟ್ ಕಲೀರಿ, ಒಳ್ಳೇದಾಗಲಿ. ನೋಡೋಣಂತ ಯಾವ ರೀತಿ ಇದು ಕ್ಲಾಸ್ ಹೋಗ್ತದ, ಒಳ್ಳೆ ರೀತಿಯಿಂದನೂ ಹೋಗಲಿ. ಎಷ್ಟೋ ಜನದ ಒಂದು ಆಸೆ ಏನಂತಂದ್ರೆ ನಾನು ಟೈಲರ್ ಆಗಬೇಕಪ್ಪ. ಎಷ್ಟೋ ಜನ ಆಮೇಲೆ ಮೊನ್ನೆ ಯಾರೋ ಕಮೆಂಟ್ನು ಹಾಕಿದ್ರು, ಸಿಸ್ಟರ್ ನಾವು ಐದು ಸಾವಿರ ಕೊಟ್ವಿ ಅವ್ರನ್ನೂ ಈ ರೀತಿ ಮಾಡಿದ್ರು ಸರಿ ಕಲಿಸ್ಲಿಲ್ಲ. ಇನ್ನೊಬ್ರು ಯಾರೋ ಅಂದರು ಮೂರು ಸಾವಿರ ಕೊಟ್ಟಿದ್ವಿ ಸಿಸ್ಟರ್ ಅವರು ಸರಿ ಕಲಿಸ್ಲಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರನ ನಾನು ನನ್ನ ಒಂದು ಏನಂದ್ರೆ ಟೈಮ್ ಏನೋ ಒಂದು ಆದರೂ ಪರವಾಗಿಲ್ಲ, ಪಾಪ ಕಲೀರಿ ಕಲೀಲಿ. ಎಷ್ಟೋ ಜನ ಅದರ ಒಂದು ಆಸೆ ಇದೆ ಚಲೋ ಕರೆಕ್ಟಾಗಿ ಟೈಲರ್ ಆಗಬೇಕು ಅನ್ನೋದು. ಬಟ್ ಕಲಿಸೋರು ಮೇನಾಗಿ ಸರಿಯಾಗಿ ಸಿಗೋದಿಲ್ಲ ಅನ್ನೋದೊಂದು ಪ್ರಾಬ್ಲಮ್. ಅಂಥವ್ರಿಗೆ ಏನಂದ್ರೆ ಬೆಸ್ಟ್ ಲೈವ್ ಅಂತಲೇ ಹೇಳ್ಬೋದು. ಲೈವ್ ಅಕಸ್ಮಾತಾಗಿ ಏನಾದರೂ ಪ್ರಾಬ್ಲಮ್ ಆದ್ರೂ ಕೂಡ ನೀವು ಹೆದರೋದು ಬೇಡ, ನಾನಿದ್ದೀನಿ.
ವಿಡಿಯೋನ ಮಾಡಿ ಅಂತೂ ಹಾಕ್ತೀನಿ, ಅದು ಪಿನ್ ಟು ಪಿನ್ನ ಇರ್ತದೆ ಕ್ಲಿಯರ್ ಆಗಿನ. ಯಾಕಂದ್ರೆ ಈಗ ಜನಕ್ಕೆ ಹೆಂಗೆ ತೊಗೊಳ್ಲಿಕತ್ತಾರ ಅಂತ ಗೊತ್ತಾಗಿಬಿಟ್ಟಿರ್ತದೆ. ಸೊ ಅವಾಗ ಕ್ಲಿಯರ್ ಆಗಿನ ವಿಡಿಯೋ ಮಾಡಿ ಡೇ ಬೈ ಡೇ ಹಾಕ್ತಾನೆ ಹೋಗ್ತೀನಿ. ನೀವು ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ, ಅಯ್ಯೋ ಲೈವಿಂದ ತಪ್ಪಿಸ್ಕೊಂಡ್ಬಿಟ್ಟೆ, ಲೈವ್ ನಮ್ಗೆ ಕರೆಕ್ಟಾಗಿ ಕಾಣಿಸ್ಲಿಕತ್ತಿಲ್ಲ. ಬಟ್ ಇಲ್ಲಿ ನಾನು ನೋಡ್ತೀನಿ ಎಲ್ಲರಿಗೂ ಕರೆಕ್ಟಾಗಿ ಕಂಫರ್ಟೇಬಲ್ ಅದಾರಪ್ಪ ಅಂತಂದಾಗ ಮಾತ್ರ ನಾನು ಲೈವನ್ನು ತೊಗೊಳ್ತೀನಿ. ಅದನ್ನೂ ಒಂದು ತಲೆಯಾಗಿ ಇಟ್ಕೋರಿ. ಇಲ್ಲಿ ನಮ್ಗೆ ಲೈವ್ ಕರೆಕ್ಟಾಗಿ ಕಾಣಿಸ್ಲಿಕತ್ತಿಲ್ಲ, ಪ್ರಾಬ್ಲಮ್ ಆಗ್ಲಿಕತ್ತದ, ಹಳ್ಳಿಗಳಲ್ಲೆಲ್ಲ ನೆಟ್ವರ್ಕ್ ಬರಂಗಿಲ್ಲ. ಹಾಗೇನಾದರೂ ಭಾಳ ಜನ ಪ್ರಾಬ್ಲಮ್ ಆಯ್ತು ಅಂದ್ರೆ ಸ್ವಲ್ಪ ದಿನ ಲೈವನ್ನು ತೊಗೊಳ್ಳೋಣ, ಸ್ವಲ್ಪ ದಿನ ಕ್ಲಾಸನ್ನು ನಡೆಸೋಣ. ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಸೊ ನಾನು ಅದನ್ನೇ ತಲೆ ಕೆಡಿಸ್ಕೊಳ್ಳಿಕ್ಕೆ ಜಾಸ್ತಿ ಹೋಗ್ಬೇಡ್ರಿ, ಅದನ್ನೂ ಒಂದು ಹೇಳಬೇಕಾಗಿತ್ತು ನಾನು. ಸೊ ನೋಡಿದಲ್ಲ, ಇಷ್ಟೆಲ್ಲ ಆಲ್ಮೋಸ್ಟ್ ಆಗಿ ಎಲ್ಲನೂ ತಿಳಿಸ್ಕೊಟ್ಟಿನಿ. ಮತ್ತು ಯಾವುದಾದ್ರೂ ವೀಡಿಯೋಸ್ನ ನಾನು ಬಿಡ್ತಾನೆ ಇರ್ತೀನಿ, ಹಾಕ್ತಾನೆ ಇರ್ತೀನಿ, ಇನ್ಫಾರ್ಮೇಟಿವ್ ಇರ್ತಾವೆ. ಆಮೇಲೆ ಯಾವುದಾದ್ರೂ ಒಂದು ವೀಡಿಯೋನ ಹಾಕಿದ್ದೀನಿ ಅಂತ ತಿಳ್ಕೊಳ್ರಿ, ಬ್ಲೌಸ್ ಕಟ್ಟಿಂಗ್ದಾಗಿರ್ಬೋದು, ಅದನ್ನು ನೋಡ್ಕೊಳ್ರಿ. ಯಾಕಂದ್ರೆ ನಾಲೆಜ್ ಬೇಕಾಗ್ತದೆ. ಯಾವುದೋ ಒಂದು ನಾಲೆಜ್ ಸಿಗ್ಲಿಕ್ಕತ್ತದ ಅಂತಂದಾಗ ನನ್ನ ಒಂದು ಕಟ್ಟಿಂಗ್ ಹೆಂಗಿರ್ತದ, ನನ್ನ ಒಂದು ಸ್ಟಿಚಿಂಗ್ ಹೆಂಗಿರ್ತದ, ಸೊ ಅನ್ನೋದನ್ನು ಕೂಡ ನಿಮ್ಗೆ ಗೊತ್ತಾಗ್ತದೆ. ಇವಾಗೇನಿದು ಕ್ಲಾಸಿಗೆ ರಿಲೇಟೆಡ್ ಅಲ್ಲ ಬಿಡು ಅಂತ ಹೇಳಿ ವೀಡಿಯೋಗಳನ್ನ, ಆಮೇಲೆ ನಾನು ಸ್ಟಿಚಿಂಗ್ ರಿಲೇಟೆಡ್ ವೀಡಿಯೋಗಳನ್ನ ಏನು ಹಾಕಿರ್ತಿಲ್ಲ ಅವನ್ನ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಅದರಿಂದನೂ ಕೂಡ ನಿಮ್ಗೆ ನಾಲೆಜ್ ಸಿಗ್ತದೆ. ಸೊ ಅದನ್ನು ಆ ಒಂದು ವಿಡಿಯೋನು ಕೂಡ ತಪ್ಪದೆ ನೋಡ್ರಿ. ಸೊ ನೆಕ್ಸ್ಟ್ ಒಂದು ವಿಡಿಯೋ ಇನ್ನು ಲೈವನ್ನು ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ಎಲ್ಲರೂ ಜಾಯಿನ್ ಆಗ್ರಿ, ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ಲಿಕತ್ತೀನಿ. ಎಲ್ಲರಿಗೂ ನಮಸ್ಕಾರ.